ನಮ್ಮ ಮಂಗಳೂರಿನ ಸಮಿತಿ ಅನಾವರಣಗೊಂಡದ್ದು ಅದು ನಮ್ಮ ಮಹಾಮಂಡಲವಾಗಿ ಮಂಡ ಮಂಗಳೂರಿನ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಾಮಂಡಲದ ಜೊತೆಯಲ್ಲಿ ಸುಮಾರು ಹನ್ನೊಂದು ಮಂಡಲಗಳು ಸೇರಿ, ಎಲ್ಲ ಸಮಿತಿಗಳು ಸೇರಿ, ಬಂಟರ ಸಂಘದ ಜೊತೆಯಲ್ಲೇ ಸೇರಿಕೊಂಡು ಇನ್ನೊಂದು ಸಮಿತಿಗಳನ್ನು ಮಾಡ್ಕೊಳ್ತಾ ನಾವೆಲ್ಲರೂ ಸೇರಬೇಕು ಅನ್ನುವಂಥದ್ದೊಂದು ಮನಸ್ಸಿಗೆ ಬಂತಲ್ಲ, ಅದು ನಿಜವಾಗ್ಲೂ ಭಾಳ ಸಂತೋಷದ ವಿಚಾರವಾಗಿ ನನಗೆ ಅನ್ನಿಸ್ತಾ ಇದೆ. ನಾವು ಭಾಳಷ್ಟು ಜನ ಒಂದು ಮಾತನ್ನು ಹೇಳೋದಿದೆ, ನಮ್ಮ ಮುಖಂಡರುಗಳಿಗೆ, ನಮ್ಮ ಪದಾಧಿಕಾರಿಗಳಲ್ಲೂ ಕೇಳಿದ್ದಿದೆ, ನಾವು ಬಂಟರು ಕುಲಗುರುಗಳಾಗಿ ಯಾರನ್ನು ಒಪ್ಪುವರಲ್ಲ, ಸೋದರ ಮಾವನನ್ನೇ ನಾವು ಒಪ್ತೇವಷ್ಟೇ ಅಂತ ಹೇಳಿದ ಮಾತು. ಅದನ್ನು ನಮ್ಮವರು ಬಂದು ಹೇಳೋದು, ಗುರುಗಳೇ ಕೆಲವರೆಲ್ಲ ಹೀಗೆ ಹೇಳ್ತಾರೆ, ಎಷ್ಟು ಜನ ಹೇಳಿದರು ಕೇಳಿದೆ, ಒಂದು ಐದು ಪರ್ಸೆಂಟಿನ ಜನ ಹಾಗೆ ಹೇಳೋದು ಅಂತ, ಇನ್ನು ತೊಂಬತ್ತೈದು ಏನು ಮಾತಾಡಿಲ್ಲಲ್ಲ ಅಂದ. ಇಲ್ಲ, ಆದರೆ ಒಂದು ಕುಲಗುರುಗಳಾಗಿ ನಾವು ಅಪೇಕ್ಷೆ ಪಟ್ಟವರೇ ಅಲ್ಲ, ನಮಗೆ ಅದು ಆಸಕ್ತಿಯೂ ಇಲ್ಲ. ಆದರೆ ಕುಲದ ಗುರುಗಳಾಗಿ ಕೆಲಸ ಮಾಡಬೇಕಂತ ಆಸೆ ಇದೆ. ಕುಲಗುರುಗಳು ಬೇರೆ, ಕುಲದ ಗುರುಗಳು ಬೇರೆ. ಯಾಕೆಂತಂದರೆ ಎಷ್ಟು ಸ್ವಾಮಿಗಳಿದ್ದಾರೆ ಅಂತೇಳಿ ನಿಮಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಜನ ಸ್ವಾಮಿಗಳಿದ್ದಾರೆ. ನಮ್ಮದೇ ಒಂದು ಸರ್ಕಾರ ಮಾಡ್ಬೋದು. ಇಷ್ಟು ಸ್ವಾಮಿಗಳಿದ್ದಾಗ ಅದರಲ್ಲಿ ನಿಮ್ಮ ಸಮಾಜದ ಬೆರಳೆಣಿಕೆಯ ಸ್ವಾಮಿಗಳಿರೋದು, ಅವರೆಲ್ಲರೂ ನಮ್ಮವರೇ ಅಂತ ನಾವು ಭಾವಿಸಬೇಕು, ಅವರು ಇವರು ಅಂತಲ್ಲ. ಅದರಲ್ಲಿ ಅದೃಷ್ಟಕ್ಕೋ ಗ್ರಾಚಾರಕ್ಕೋ ಈ ಸಮಾಜಕ್ಕೋಸ್ಕರವಾಗಿ ಸಂಸ್ಥಾನ ಕಟ್ಟಿದ್ದೇವೆ. ಇದು ಸಂತೋಷ್ ಗುರೂಜಿಯವರ ಸಂಸ್ಥಾನ ಅಲ್ಲ, ಇದನ್ನು ಸ್ಪಷ್ಟವಾಗಿ ಇಟ್ಕೊಳ್ಳಿ. ಇಲ್ಲಿ ಏನು ಸಂಸ್ಥಾನ ಕಟ್ಟಿದ್ದೇವೆ, ಮಠ ಕಟ್ಟಿದ್ದೇವೆ, ನಿಮ್ಮಲ್ಲಿ ಸುಮಾರು ಇಪ್ಪತ್ತ ಎರಡು ಜನ ಸ್ವಾಮಿಗಳು ನಿಮ್ಮ ಕರಾವಳಿಯಲ್ಲಿದ್ದಾರೆ. ಅದೆಲ್ಲ ಅವರವರದೇ ಸಂಸ್ಥಾನಗಳಿದ್ದಾವೆ, ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಧಾರ್ಮಿಕವಾಗಿ. ಆದರೆ ನಾವು ಇಲ್ಲಿ ಏನು ಕಟ್ಟಿದ್ದೇವೆ ಸಂತೋಷ್ ಗುರೂಜಿಗೋಸ್ಕರ ಕಟ್ಟಿಕೊಂಡದ್ದಲ್ಲ, ಅದು ರಾಜ ಸಂಸ್ಥಾನವಾಗಿ ಮೆರೆದಂಥ ಸಂಸ್ಥಾನ. ಆ ಸಂಸ್ಥಾನ ಅದೇ ರಾಜಕುಲದವರಿಗೆ ಅಷ್ಟೇ ಸೀಮಿತವಾಗಿಡಬೇಕು ಅಂತ ಕಟ್ಟಿದ್ದು. ಆ ರಾಜಕುಲದವರು ಯಾರು ಅಂದರೆ ಅದು ನೀವು ಅನ್ನೋದನ್ನು ಘಂಟಾಘೋಷವಾಗಿ ಹೇಳಬಲ್ಲೆ.
ದಾಖಲೆಯನ್ನು ಸಮೇತವಾಗಿ ನಿಮಗೆ ಕೊಡಲಿಕ್ಕೆ ನನ್ನ ಹತ್ರ ಎಲ್ಲ ಪುರಾವೆಗಳಿದ್ದಾವೆ. ಎಷ್ಟು ಜನ ಬಂಟ್ರಿಗೆ ಗೊತ್ತು ನಾವು ರಾಜವಂಶಸ್ಥರು ಅಂತ? ಭಾಳ ಜನ ತಿಳ್ಕೊಂಡಿದ್ದು ನಾವು ಸೈನಿಕರಾದವರು, ಭಟರು ಬಂಟರಾದ್ವಿ ಅಂತ. ಸುಳ್ಳು ಮಾತು. ಕೆ ಆರ್ ಶೆಟ್ಟರ್ ಅಂತ ಒಬ್ಬರು ಇದ್ದರು ಮಂಗಳೂರಿನಲ್ಲಿ, ಡಾಕ್ಟರ್ ಕೆ ಆರ್ ಶೆಟ್ಟಿ ಅಂತ, ರಮನತ್ರೈಗಳಿಗೆಲ್ಲ ಗೊತ್ತಿರಬೇಕು. ಇತಿಹಾಸದ ಜ್ಞಾನ ಇದ್ದಂಥವರು, ಪುಸ್ತಕಗಳನ್ನೆಲ್ಲ ಬರಿತಿದ್ರು. ಅವರು ಸ್ವಲ್ಪ ಆರೋಗ್ಯ ಕೆಟ್ಟಾಗ ನಾನು ಅವರ ಹತ್ರ ಹೋಗಿ ಕುಳಿತುಕೊಂಡಿದ್ದೆ. ಬಂಟರ ಒಂದು ನೋಟ ಅಂತ ಒಂದು ಗ್ರಂಥ ಬಂತು. ಆ ಗ್ರಂಥ ಬರುವಾಗ ಅವರು ಹೇಳ್ತಾ ಇದ್ರು, ಸುಮಾರು ಎಷ್ಟು ಒತ್ತಡಗಳು ಬಂದಿದೆ ಸ್ವಾಮೀಜಿ ನಮಗೆ, ಈ ಪುಸ್ತಕದಲ್ಲಿ ಹೀಗೆ ಬರೀಬಾರ್ದು ಅಂತ ಒತ್ತಡ. ಏನು, ಬಂಟರು ಮೂಲ ಆಳಿದವರು ಈ ರಾಜ ಈ ಜಿಲ್ಲೆಯನ್ನು ಅಂತ ಬರೀಬಾರ್ದು. ಆದರೆ ನನಗೆ ಆಶ್ಚರ್ಯ ಆಯಿತು, ಬಂಟರು ಬಂಟರ ತಲೆ ಕೆಡಿಸ್ಕೊಳ್ಳೋದಿಲ್ಲ ಸ್ವಾಮೀಜಿ ಅದನ್ನು. ಆದರೆ ನಾವು ಇತಿಹಾಸದ ಒಳಗಡೆ ಹೋದಾಗ ಇಷ್ಟು ಬಂಟರು ಮಾಡಿದ್ರ ಈ ತುಳುನಾಡಿಗೆ ಅಂತ ನನಗೆ ಆಶ್ಚರ್ಯ ಆಗ್ತದೆ ಅಂತ. ಇಷ್ಟು ಒತ್ತಡ ಇದ್ದಾಗ್ಯೂ ಕೂಡ ಬಂಟರು ಶೈವರಾಗಿದ್ದರು, ಶೈವರಾದಂಥ ಬಂಟರೇ ಅಳುಪರಾಗಿದ್ದರು, ಬಾರ್ಕೂರಿನ ಆಳಿದ ಅಳುಪರೇ ನಂತರ ಜೈನರಾದ್ರು ಅಂತೇಳಿ ಧೈರ್ಯವಾಗಿ ಬರೆದಂಥ ಇತಿಹಾಸಕಾರ ಯಾರಂದರೆ ಸೂರ್ಯನಾಥ ಕಾಮತ್ ಮಾತ್ರ. ಅದನ್ನು ಪುಷ್ಟಿ ಕೊಟ್ಟದ್ದು ಕೆ ವಿ ರಮೇಶ್ ಅನ್ನುವಂಥ ಇತಿಹಾಸ ತಜ್ಞ.